Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 66 ಇಂದಿನ ಸಂಚಿಕೆಯಲ್ಲಿ ಆದಿ, ಓಕೆ ನಿನಗೆ ಓಕೆ ಅಂದರೆ ನಾನು ಮಾತಾಡ್ತೀನಿ, ಆದಷ್ಟು ನಮ್ಮಿಬ್ಬರ ಮದುವೆ ಒಂದೇ ಸಲ ಆಗೋ ಆಗಲಿ ಎಂದ ನಗುತ್ತಾ ಆದ್ಯ ಕಡೆ ನೋಡಿ ವೈಭವ್ಗೆ. ಮುಂದೆ ಆದ್ಯ ಅವನ ಮಾತು ನನಗಲ್ಲ ಎನ್ನುವಂತೆ ವೈಭವ್ ಕಡೆ ನೋಡುತ್ತಾ ಆಲ್ the best ಎಂದಳು. ವೈಭವ್ ನಗುತ್ತಾ thank you so much ಎಂದ. ಆದ್ಯ ಓಕೆ ಎಂದು ಕತ್ತಾಡಿಸಿ ಆ ದಿನ ಕ್ರಾಸ್ ಮಾಡಿಕೊಂಡು ತನ್ನ ರೂಮ್ಗೆ ಹೋಗ್ತಾಳೆ. ಅವಳ ಹಿಂದೆನೆ ಆದಿ ಕೂಡ ಹೋಗ್ತಾನೆ ಅವಳ ರೂಮ್ಗೆ. ಇತ್ತ ವೈಭವ್ ಅದನ್ನು ನೋಡಿ ತಲೆ ಬಗ್ಸಿ, ನಿನ್ನಂಥ ಹುಡುಗಿ ಸಿಗೋ ಅದೃಷ್ಟ ನನಗಿರಲಿಲ್ಲ ಅನ್ಸುತ್ತೆ ನಕ್ಷತ್ರ, ಅದಕ್ಕೆ ಆದಿ ಅಂತ ಬಂಗಾರದಂಥ ಹುಡುಗ ಸಿಕ್ಕಿದ್ದಾನೆ, ನೀನು ಯಾವಾಗಲೂ ಖುಷಿಯಾಗಿರೋ ನಕ್ಷತ್ರ ಎಂದುಕೊಂಡ. ಇತ್ತ ಆದ್ಯ ರೂಮ್ ಡೋರ್ ಓಪನ್ ಮಾಡಿ ಬಂದು ಕಾಫಿ ಕಪ್ ಇಟ್ಟು, ಸಾರಿ ಆದ್ಯ, ಮರ್ತಿದ್ದೆ ನೀನು ಅಡುಗೆ ಕಲ್ತಿದ್ದೋ ಅನ್ನೋದು ಎಂದ. ಆದ್ಯ ಅವನ ಕಡೆನೂ ನೋಡದೆ ಹಾಗೆ ಬೆಡ್ ಮೇಲೆ ಮಲಗಿ ಯಾರನ್ನೋ ನೋಡೋಕ್ಕೆ ಹೋಗಬೇಕು ಅಂದ್ಯಲ್ಲ, ಹೋಗು, ಮೇ ಬಿ ನಿನ್ನ ದಾರಿ ಕಾಯ್ತಿರ್ತಾರೆ ಎಂದಳು ಮೂತಿ ತಿರುಗಿಸಿ. ಆದಿ, ಏನಮ್ಮ ಗಿಮಿಕ್ ರಾಣಿ, ತುಂಬ ಸ್ಕೋಪ್ ತಗೋತಿದ್ಯಾ? ನಾನು ಸಾರಿ ಕೇಳ್ದೆ ಅಲ್ವಾ, ಒಂದು ವಾರ ಇರಲ್ಲ, ಒಬ್ಬನೇ ಇರ್ತಾನೆ, ಸ್ವಲ್ಪ ವಿಚಾರಿಸ್ಕೊಳ್ಳೋಣ ಅನ್ನೋದು ಬಿಟ್ಟು ಹೀಗೆ ಮುಖ ಊದಿಸ್ಕೊಂಡಿದ್ರೆ ಏನು ಚೆನ್ನಾಗಿರುತ್ತೆ, ಇದೇನಾ ನೀನು ನನ್ನ ಲವ್ ಮಾಡೋದು ಎಂದ. ಆದ್ಯ ಕೋಪದಲ್ಲೇ ಬುಕ್ನ ಜೋರಾಗಿ ಕ್ಲೋಸ್ ಮಾಡಿ, ಹೌದಪ್ಪ ಚಮಕ್ರಾಜ, ನೀನು ಹೀಗೆ ಕ್ಷಣಕ್ಕೊಂದು ಸಲ ಬೇರೆ ಹುಡುಗಿ ನೋಡ್ತೀನಿ ಅಂತಿರು, ನಾನು ಸುಮ್ಮನೆ ಇರ್ತೀನಿ ಎಂದಳು ಉಪ್ಪು ಕಂಟಿಕ್ಕಿ. ತಕ್ಷಣ ಆದಿ ಅವಳ ಪಕ್ಕ ಹುರುಳಿ ಅವಳ ಕೈ ಹಿಡಿದು, ನಾನು ನಿನ್ನ ಉರಿಸೋಕೆ ಹೇಳಿದ್ದು ಅಷ್ಟೆ, ಹಾಗಾದರೂ ನೀನು ಹೀಗೆ ಕೋಪ ಮಾಡಿ ಜಗಳ ತೆಗೆದ್ಯಾ ಅಂತ ಎಂದ. ಆದ್ಯ, ಬಿಡು ಆದಿ, ನೀನೇನೋ ಮಾಡಿದ್ರೂ ಕೋಪ ಕಡಿಮೆ ಆಗಲ್ಲ ಎಂದಳು ಮೂತಿ ತಿರುಗಿಸಿ. ಆದಿ, ನಿಜವಾಗ್ಲೂನಾ ಎಂದ. ಆದ್ಯ, ಯಾ ಆಮ್ ಸೀರಿಯಸ್ ಎಂದಳು ಉಪ್ಪು ಮೇಲೆ ಮಾಡಿ. ಆದಿ, ಹಾಗಾದರೆ ಸೀರಿಯಸ್ಲಿ ಸಾರಿ ಎಂದು ಅವಳನ್ನು ಹಿಡಿದು ತನ್ನ ಕಡೆ ತಿರುಗಿಸಿ, ನಿಜವಾಗ್ಲೂ ನನ್ನ ಜೊತೆ ಮಾತಾಡಲ್ವಾ ಎಂದ ಮುಖ ಚಿಕ್ಕದು ಮಾಡಿ. ಆದ್ಯಾಗೆ ಅವನ ಜೊತೆ ತುಂಬ ಸಮಯ ಕೋಪ ಮಾಡ್ಕೊಂಡು ಇರೋಕ್ಕೆ ಆಗಲ್ಲ ಅಂತ ಅವಳಿಗೂ ಗೊತ್ತು. ಅದರಲ್ಲೂ ಈಗ ಅವಳು ಅವನಿಂದ ಒಂದು ವಾರ ಇರಬೇಕಿತ್ತು ದೂರ. ಅದಕ್ಕೆ ಅವನನ್ನು ನೋಡಿ it's okay ಎಂದಳು ಅವನ ಕಡೆ ನೋಡಿ. ಆದಿ ನಸು ನಕ್ಕು ಗುಡ್ ಗರ್ಲ್ ಎಂದು, ಸೊ ನನಗಾಗಿ ಜಾಮೂನ್ ಮಾಡಿದ್ಯಲ್ಲ, ಯಾಕೆ, ಯಾವ ಖುಷಿಗೆ ಈ ಸ್ವೀಟ್ ಎಂದ. ಆದ್ಯ ಮನದಲ್ಲೇ ಖುಷಿಗೆಲ್ಲ ಆದಿ, ಬೇಜಾರ್ಗೆ, ನೀನು ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ, ನನ್ನ ಫೀಲಿಂಗ್ಸ್ ಬೇರೆ ಕಡೆ ತಿರುಗಿಸೋಕೆ ಹೀಗೆ ಮಾಡಿದ್ದು ಎಂದುಕೊಂಡು ಇನ್ನೆಲ್ಲೋ ನೋಡುತ್ತಾ ಕೂತಿದ್ಲು. ಆದಿ ಅವಳ ದೀರ್ಘ ನೋಟ ನೋಡಿ, ಹಲೋ, ಏನು ಡಾಕ್ಟರ್, ಏನು ಥಿಂಕ್ ಮಾಡ್ತಿದ್ದೀರಾ ಎಂದ. ಆದ್ಯ, ಇವತ್ತು ನೀವು ಮಾಡಿದ ಕೆಲಸಕ್ಕೆ ಒಂದು ರೀತಿ ಫ್ಯಾಮಿಲಿ ತುಂಬ ಖುಷಿಯಾಗಿದ್ರಲ್ಲ ಅದಕ್ಕೆ ಎಂದಳು. ಆದಿ, ಅಷ್ಟೇನಾ, ನಾನೇನೋ ನಮ್ಮ ಲವ್ ಸಕ್ಸಸ್ ಆಗಿದ್ದ ಖುಷಿಗೆ ಮಾಡಿದ್ಯಾ ಎಂದುಕೊಂಡೆ ಎಂದು ಒಂದು ಕಣ್ಣು ಮುಚ್ಚಿ ಇನ್ನೊಂದು ಕಣ್ಣು ತೆರೆದು ಅವಳ ಕಡೆ ನೋಡ್ದ. ಆದ್ಯ ಅವನ ಕ್ಯೂಟ್ನೆಸ್ ನೋಡಿ, ಆದಿ ನೀನೆಗೆಲ್ಲ ಹಾಡೋದೆಲ್ಲ ಬೇಡ, ನೀನು ಹೋಗು, ನಾನು ಮಲಗ್ತೀನಿ ಎಂದಳು. ತಕ್ಷಣ ಆದಿ ಅವಳನ್ನು ತನ್ನೆದೆಗೆ ತಗೊಂಡು, ಮಲಗು, ನನಗೂ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗುತ್ತೆ ಎಂದ. ಆದ್ಯಗೆ ಅವನ ಅಪ್ಪುಗೆಗೆ ಮೈಮನ ಪುಳುಕಗೊಂಡರೂ ಆದಿ ಮಾತ್ರ ಯಾವುದೇ ರೀತಿ ರಿಯಾಕ್ಟ್ ಇಲ್ಲದೆ ಸುಮ್ಮನೆ ತಬ್ಬಿ ಕಣ್ಣು ಮುಚ್ಚಿದ. ಆದ್ಯ ಮನದಲ್ಲೇ ಶಿವನ ಪ್ರೀತಿ ಕಾಮನೆಗೂ ಮೀರಿದ್ದು. ಯಾರಾದರೂ ಹುಡುಗಿ ಹೀಗೆ ತಬ್ಬಿದ್ರೆ ಟೆಂಪ್ಟ್ ಆಗ್ತಾರೆ, ಬಟ್ ನನ್ನ ಆದಿ ಅಷ್ಟು ಈಸಿಯಾಗಿ ಡಿಸ್ಟರ್ಬ್ ಆಗಲ್ಲ ಎಂದು ಅವನ ಮುಖ ನೋಡಿ, ಶಿವನು ಹೀಗೆ ಇರೋದಕ್ಕೆ ಇನ್ನೂ ಬ್ಯಾಚುಲರ್ ಆಗಿರೋದು, ಇಲ್ಲಾಂದರೆ ಇವನಿಗಿರೋ ಬ್ಯೂಟಿಗೆ ಇವನಿಗಿರುವ ಟ್ಯಾಲೆಂಟ್ಗೆ ಎಷ್ಟೆಷ್ಟು ಹುಡುಗಿರು ಬೀಳುತ್ತಿದ್ರು ಎಂದುಕೊಂಡು ಜೋರಾಗಿ ಉಸಿರು ಬಿಟ್ಲು. ಆದಿ, ಏನಾಯಿತು, ಏನು ಥಿಂಕ್ ಮಾಡ್ತಿದ್ಯಾ ಎಂದ ಕಣ್ಣು ಮುಚ್ಚೆನೆ. ಆದ್ಯ, ನೀನು ತುಂಬ ಸ್ಟ್ರಾಂಗ್ ಆದಿ ಎಂದಳು. ಆದಿ, ಯಾವ ವಿಷಯದಲ್ಲಿ ಕ್ಯಾಂಡಿ ಎಂದ ಕಣ್ಮುಚ್ಚಿ ನಸು ನಗುತ್ತಾ. ಆದ್ಯ ಕೂಡ ನಗುತ್ತಾ ಎಲ್ಲದರಲ್ಲೂ ಎಂದಳು ನಿಜ ಹೇಳದೆ. ಆದಿ ಕಣ್ಬಿಟ್ಟು, ಈಗೀಗ ಒಂದು ವಿಷಯದಲ್ಲಿ ಸ್ವಲ್ಪ ವೀಕ್ ಆಗ್ತಿದ್ದೀನಿ ಎಂದ. ಆದ್ಯ ಹುಬ್ಬಾರಿಸಿ, ಯಾವುದು ಎಂದಳು. ಆದಿ ನಗುತ್ತಾ, ನಿನ್ನ ವಿಷಯದಲ್ಲಿ ಎಂದ. ಆದ್ಯ, ಅಂದರೆ ಎಂದಳು. ಆದಿ ಅವಳ ಗಲ್ಲ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮನಸ್ಸಲ್ಲೇ, ನೀನು ಹೀಗೆ ಮುತ್ತಾಗಿ ನೋಡಿದ್ರೆ ಕಂಟ್ರೋಲ್ ತಪ್ತೀನಿ, ನೀನು ಹೀಗೆ ನನ್ನ ಸನಿಹದಲ್ಲಿ ಇದ್ದರೆ ಕ್ಲೀನ್ ಬೋಲ್ಡ್ ಆಗಿಬಿಡ್ತೀನಿ, ಇನ್ನು ಎಮೋಷ್ನಲಿ ನಿನ್ನ ಬಿಟ್ಟು ದಿನಗಳನ್ನು ಕಳೆಯೋದು ಹೇಗೆ ಅನಿಸುತ್ತೆ ಆದ್ಯ ಎಂದುಕೊಂಡು ಸುಮ್ಮನೆ ನೋಡ್ತಿದ್ದ. ಆದ್ಯ, ಆದಿ ಯಾವ ವಿಷಯ ಎಂದಳು ಕಣ್ಣು ಮಿಟುಕಿಸುತ್ತ. ಆದಿ ಹಾ ಎಂದು ಎಚ್ಚೆತ್ತು, ನಿನ್ನ ಕಣ್ಣಿಗೆ ಎಂದ. ಆ ಮಾತು ಕೇಳಿದ ಆದ್ಯ ಕಣ್ಣು ಬ್ರೈಟ್ ಆದವು. ಆದಿ, ಹೀಗೆ ಮುದ್ದು ಮುದ್ದಾಗಿ ರೆಪ್ಪೆ ಬೆಳೀತೀಯಲ್ಲ, ಅದನ್ನು ನೋಡಿದಾಗ ನಿನ್ನ ನೋಡ್ತಾ ಇರಬೇಕು ಅನ್ಸುತ್ತೆ ಎಂದ. ಆದ್ಯ ನಗುತ್ತಾ, ನನ್ನ ಕಣ್ಣಿಗಿಂತ ನಿನ್ನ ಕಣ್ಣು ಇನ್ನೂ ಸಖತ್ತಾಗಿದೆ ಗೊತ್ತಾ ಎಂದಳು. ಆದಿ ಅವಳ ಕೂದಲು ಸರಿಸಿ ಹೌದಾ ಎಂದು ನಕ್ಕ. ಇಬ್ಬರು ಹೀಗೆ ಸ್ವಲ್ಪ ಸಮಯ ಮಾತಾಡ್ತಿದ್ರು. ಅಷ್ಟೊತ್ತಿಗೆ ಸುಧಾ ಅವರು ಆದಿ ಊಟಕ್ಕೆ ಬನ್ನಿ ಎಂದರು. ಆದಿ ಬಾ, ಅಮ್ಮ ಊಟಕ್ಕೆ ಕರೀತಿದ್ದಾರೆ, ಇಲ್ಲಾಂದರೆ ಇನ್ನು 5 ಮಿನಿಟ್ಸ್ ಅವರೇ ಮೇಲೆ ಬರ್ತಾರೆ ಎಂದು ಅವಳ ಕೈ ಹಿಡಿದು ಮೇಲೆತ್ತಿ ಕರ್ಕೊಂಡು ಹೋಗ್ತಾನೆ. ಡೈನಿಂಗ್ ಟೇಬಲ್ನಲ್ಲಿ ಆದ್ಯ ಮಾಡಿದ ಜಾಮೂನ್ ಬಡಿಸಿ ಎಲ್ಲರೂ ಟೇಸ್ಟ್ ಹೇಗಿದೆ ಅಂತ ಹೇಳಿ ಅಂದು ಸುಧಾ. ಎಲ್ಲರೂ ಚೆನ್ನಾಗಿದೆ ಎಂದರು. ಆದಿ ಕಡೆ ನೋಡಿ ಆದ್ಯ ಹೇಗಿದೆ ಎಂದು ಹುಬ್ಬಾರಿಸಿದ್ಲು. ಆದಿ ಕೂಡ ತಿಂದು ಸೂಪರ್ ಎಂದು ಮೆಚ್ಚುಗೆಯಲ್ಲಿ ಹುಬ್ಬಾರಿಸಿದ. ಆದಿ ಸ್ಪೂನ್ನಲ್ಲಿ ಜಾಮೂನ್ ಹಿಡಿದು ಒಂದು ಸ್ಪೂನ್ ತಿನ್ನು ಎನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡ್ದ. ಆದ್ಯ ಇಲ್ಲಿ ಎಲ್ಲ ಇದ್ದಾರೆ ಬೇಡ ಎನ್ನುವಂತೆ ಕತ್ತರಿಸಿದ್ಲು. ಆದಿ ಮುಖ ದಪ್ಪ ಮಾಡಿ ಮೂತು ತಿರುಗಿಸಿ ಕೂತ. ಆದ್ಯ ಮನಸ್ಸಲ್ಲೇ ಹೇಗೆ ತಿನ್ನೋದು ಎಂದು ಸುಮ್ಮನೆ ಅವನ ಕಡೆನೇ ನೋಡುತ್ತಿದ್ರು. ಆದಿ ಪಕ್ಕದಲ್ಲಿ ರಾಧಾ ಅಜ್ಜಿ ಕೂತಿದ್ರು. ಅವರ ಪಕ್ಕ ಆದ್ಯ ಕೂತಿದ್ಲು. ಆದಿ ಒಮ್ಮೆ ಆದ್ಯ ಕಡೆ ಕಿರುಗಣ್ಣಲ್ಲೇ ನೋಡಿದ. ಆದ್ಯ ಹೇಗೆ ತಿನ್ನೋದು ಎನ್ನುವಂತೆ ಕಣ್ಣಾಡಿಸಿ ಪ್ಲೀಸ್ ಬೇಡ ಎನ್ನುವಂತೆ ಸನ್ನೆ ಮಾಡಿದ್ಲು. ಅದನ್ನು ನೋಡಿದ ಆದಿ ನನಗೆ ಚಾಲೆಂಜ್ ಆಗ್ತೀಯಾ ಎನ್ನುವಂತೆ ಲುಕ್ ಕೊಟ್ಟು ಕಣ್ಣಲ್ಲೇ ವೈಟ್ ಎಂದು ತನ್ನ ಕೈಯಲ್ಲಿ ಸ್ಪೂನ್ ಹಿಡಿದು ರಾಧಾ ಅಜ್ಜಿ ಹಿಂದಿನಿಂದ ಹಿಡಿದು ಒಂದು ಸ್ಪೂನ್ನ ಟೇಬಲ್ ಕೆಳಗಿಂದ ದೂರಕ್ಕೆ ಎಸೆದ. ಅದು ಬಿದ್ದ ಸೌಂಡ್ಗೆ ಎಲ್ಲರೂ ಆ ಕಡೆ ನೋಡಿದ್ರೆ ಆದಿ ಅದೇ ಗ್ಯಾಪ್ನಲ್ಲಿ ಆದಿಯ ಬಾಯಿಗೆ ಜಾಮೂನ್ ತಿನ್ನಿಸಿ ಕೂತ. ಇದನ್ನೆಲ್ಲ ನೋಡಿದು ಮಾತ್ರ ಸುಧಾ ಮನದಲ್ಲೇ ತುಂಬ ಖುಷಿಪಟ್ಟರು. ಹೇಗಿದ್ದ ಹುಡುಗ ಹೀಗಾಗಿ ಬಿಟ್ಟ ಎಂದು. ಆದ್ಯ ಮನದಲ್ಲೇ ಈ ಆದಿ ತುಂಬ ಇದ್ದಾನೆ, ಇಷ್ಟೊಂದು ರೊಮ್ಯಾಂಟಿಕ್ ಹೇಗಪ್ಪ ಎಂದು ಅಷ್ಟು ಜನರನ್ನು ಡಿಸ್ಟರ್ಬ್ ಮಾಡಿ ತಾನಂದುಕೊಂಡಂತೆ ಹುಡುಗಿಗೆ ಜಾಮೂನ್ ತಿನ್ನಿಸಿದ್ದು ನೋಡಿ ಆದ್ಯ ತುಟಿನಲ್ಲಿ ನಗು ಮೂಡಿ ಲೈಕ್ you ಹಾದಿ ಎಂದುಕೊಂಡು ಖುಷಿಲೇ ಊಟ ಮಾಡುತ್ತಾ ಮನದಲ್ಲೇ ಹಾದಿ ನಿನ್ನಲ್ಲೂ ಒಬ್ಬ ತರಲೆ ಇದ್ದಾನೆ ಅಂತಾಯ್ತು ಎಂದು ಊಟ ಮುಗಿಸಿ ತಮ್ಮ ರೂಮ್ ಸೇರಿದ್ಲು. ಆದಿ ಅವಳು ಹೋಗಿದ್ದು ನೋಡಿ ಬೇಗ ಬೇಗ ಊಟ ಮಾಡಿ ತಾನು ರೂಮ್ಗೆ ಹೋಗುವಾಗ ಕಿಚನ್ಗೆ ನೀರು ತಗೊಳಕ್ ಹೋದ. ಅಲ್ಲಿ ಅವನಿಂದೆ ಸುಧಾ ಬಂದು ಆದಿನ ತಡೆದ್ರು. ಆದಿ ಏನಮ್ಮ ಎಂದ. ಸುಧಾ ಅವರು ಒಂದು ನಿಮಿಷ ಎಂದು ಬಬಲ್ಗೆ ಜಾಮೂನ್ ಹಾಕಿ ತಗೊಂಡೋಗು ಎಂದರು. ಆದಿ ಯಾಕಮ್ಮ ಇದು ಎಂದ ಕಳ್ಳನಂತೆ ಮುಖ ಮಾಡಿ. ಹುಪ್ಪೇರಿಸಿದ ಸುಧಾ ಅವರು, ನಾನು ನಿನ್ನಮ್ಮ ಕಣೋ, ನೀನು ಒಂದು ಸ್ಪೂನ್ ತಿನ್ಸೋಕೆ ಅಷ್ಟೊಂದು ಕಷ್ಟಪಡಬೇಕಾ ನನ್ನ ಸೊಸೆಗೆ? ಈಗ ಅವಳು ರೂಮ್ಗೆ ಹೋಗಿ ಕೊಡು ಎಂದು. ಆದಿ ನೀನು ಹೀಗೆ ನನ್ನ ಕನಸಿನಂತೆ ಹೆಂಡತಿ, ಸಂಸಾರ, ಮಗು ಅಂತ ಆದರೆ ನನ್ನ ಆಸೆ ಪೂರ್ತಿ ಆಗುತ್ತೆ ಕಣೋ ಪುಟ್ಟ ಎಂದು ನಗುತ್ತಾ ಹೋಗು, ನನ್ನ ಸೊಸೆ ಮಲಗಿಬಿಟ್ರೆ ಎಂದರು. ಮಗನ ತಲೆ ಸವರುತ್ತ.
ಆದಿ ತನ್ನ ತಲೆ ಕೆರೆದು ಹಿ ಎಂದು ಕಳ್ಳ ನಗು ಚೆಲ್ಲಿ ನೋಡ್ಬಿಟ್ಟ ಅಮ್ಮ ಎಂದ. ಸುಧಾ ನಗುತ್ತಾ, ನೀವಿಬ್ರು ಚೆನ್ನಾಗಿರ್ಲಿ ಅನ್ನೋದೇ ನನ್ನ ಆಸೆ ಕಣೋ. ನಿನ್ಗೆ ಅಷ್ಟೊಂದು ಖುಷಿ ಆದರೆ ಬೇಕಾದರೆ ಊಟ ತಿಂಡಿ ಎಲ್ಲ ಮಾಡಿಸು, ಚಿಂತೆ ಇಲ್ಲ. ಬಟ್ ಹೀಗೆ ಡೈನಿಂಗ್ ಟೇಬಲ್ನಲ್ಲಿ ಬೇಡ ಕಣೋ ಕಂದ, ರೂಮ್ಗೆ ಕರ್ಕೊಂಡೋಗು, ನೀವಿಬ್ಬರು ಹೇಗಾದರೂ ತಿನ್ನಿ ಎಂದರು ಮುಗುಳ್ನಗುತ್ತಾ. ಆದಿ ಮನದಲ್ಲೇ ನಾನು ಯಾರಿಗೂ ಕಾಣದಂತೆ ತಿನ್ನಿಸ್ಬೇಕು ಎಂದುಕೊಂಡೆ, ಬಟ್ ನಮ್ಮಮ್ಮ ತುಂಬ ಕ್ಲೆವರ್ ನೋಡ್ಬಿಟ್ಟಿದ್ದಾರೆ. ಈ ಆದಿಗೆ ಅಷ್ಟೆಲ್ಲ ಟ್ಯಾಲೆಂಟ್ ಎಲ್ಲಿಂದ ಬಂತು ಅಂದರೆ ಅದು ನಮ್ಮಮ್ಮಯಿಂದನೇ ಅನಿಸುತ್ತೆ ಎಂದುಕೊಂಡು ಒಳ್ಳೆ ಜಾಮೂನ್ ಕತೆ ಆಗೋಯ್ತು ಎಂದು ಗೊಣಕೊಂಡ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.